Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಅದ್ಭುತವಾದ ಸಂಚಿಕೆಯೊಂದಿಗೆ kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ನಾನು ಬಳಸಿಕೊಳ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಒಬ್ಬ ಸುಂದರಿಯ ಕತೆ ಇದು. ಕತೆ ಅಲ್ಲ, ಇದು ನಿಜವಾದ ಘಟನೆ. ಘಟನೆ ನಡೀತ ಈಗಲೂ ಕೂಡ ಈ ಸುಂದರವಾದ ಯುವತಿ ನಮ್ಮ ನಡುವೆ ಈಗಲೂ ಕೂಡ ಇದ್ದಾಳೆ. ಅವಳಿಗೆ ಈಗ ಕೇವಲ 30 ವರ್ಷ ಅಂತ ಒಂದು ಸುಂದರ ಹುಡುಗಿಯ ಒಂದು ಸ್ಟೋರಿಯನ್ನು ಈ ಸಂದರ್ಭದಲ್ಲಿ ನಾನು kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಯಾಕಂದರೆ ಶ್ರೀಮಂತಿಕೆ ಅನ್ನೋದು ಕಾಲು ಮುರ್ಕೊಂಡು ಇವರ ಮನೆಯಲ್ಲಿಯೇ ಬಿದ್ದಿದೆ ಏನೋ ಅನ್ನುವಂಥ ಒಂದು ಭಾವನೆ ನಮ್ಮ ನಿಮ್ಮೆಲ್ಲರಿಗೆ ಬರಲಿಕ್ಕೆ ಕೂಡ ಉಂಟು. ಹೀಗಿರುವಾಗ ಈ ಸುಂದರಿ ಯಾರು, ಇವಳು ಈ ರೀತಿ ಸುಂದರವಾದ ಒಂದು ಸಂಸಾರ ಜೀವನವನ್ನು ಸಾಗಿಸಲಿಕ್ಕೆ ಕಾರಣ ಏನು? ಈ ಸುಂದರವಾದಂಥ ಹುಡುಗಿ ಒಂದು ರಾತ್ರಿಗೆ 65 ಕೋಟಿ ರೂಪಾಯಿ ಕೊಡ್ತಾಳೆ ಅಂದರೆ ನಂಬಲಿಕ್ಕೆ ಸಾಧ್ಯವಿಲ್ಲ. ಹೀಗಿರುವಾಗ ಇದು ನಿಜ, ಇದು ವಸ್ತು ಸಹ ನಿಜ. ಹೀಗಿರುವಾಗ ಅವಳಿಗೆ ಇರ್ತಕ್ಕಂಥ ಶ್ರೀಮಂತಿಕೆ ಎಷ್ಟು, ಅವಳು ಮಾಡ್ತಿರ್ತಕ್ಕಂಥ ದುಂದು ವೆಚ್ಚಗಳೇನು, ಹಾಗೂ ಅವಳಲ್ಲಿ ಇರ್ತಕ್ಕಂಥ ಸಂಪತ್ತಿನ ಒಂದು ಸುರುಮಳೆಯ ಒಂದು ಸ್ಟೋರಿ ಏನು ಅಂತ ಕೇಳಿದರೆ ಅದು ನಿಜಕ್ಕೂ ಕೂಡ ದಿಗ್ಭ್ರಮೆಯನ್ನು ಹುಟ್ಟಿಸುವಂಥ ಒಂದು ಘಟನೆ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂದರೆ 1 ಕೋಟಿ ಅಥವಾ 2 ಕೋಟಿ ರೂಪಾಯಿಗಳನ್ನು ಜನಸಾಮಾನ್ಯರಾದ ನಾವು ನೋಡಲಿಕ್ಕೆ ಸಾಧ್ಯವೇ ಇಲ್ಲವೇನು ಅನ್ನುವಂಥ ಒಂದು ಸ್ಥಿತಿಯಲ್ಲಿ ಇದ್ದಾಗ ಒಂದು ರಾತ್ರಿಗೆ ಇವಳು 65 ಕೋಟಿ ರೂಪಾಯಿ ಕೊಡ್ತಾಳೆ ಅಂತಂದರೆ ಅದನ್ನು ನಂಬಲಿಕ್ಕೂ ಕೂಡ ಸಾಧ್ಯವಿಲ್ಲ ಅನ್ನುವಂಥ ಮಾತು ಕೂಡ ನಮ್ಮಲ್ಲಿ ಉಂಟಾಗ್ಬೋದು. ಹೀಗಿರುವಾಗ 65 ಕೋಟಿ ರೂಪಾಯಿ ಖರ್ಚು ಕೊಡ್ತಾಳೆ ಅಂತಂದರೆ ಅದು ಸಾಮಾನ್ಯ ಸಂಗತಿ ಅಂತೂ ಅಲ್ಲವೇ ಅಲ್ಲ ಅನ್ನುವಂಥ ಮಾತು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಈ ಒಬ್ಬ ಸುಂದರವಾದ ತರುಣಿ ಯಾರು, ಇವಳು ಎಲ್ಲಿರ್ತಾಳೆ, ಅವಳ ಒಂದು ಖರ್ಚು ಮಾಡ್ತಿರ್ತಕ್ಕಂಥ ಒಂದು ಸನ್ನಿವೇಶ ಏನು ಅನ್ನುವಂಥ ಮಾತು ಕೂಡ ಕೇಳಿ ಬರ್ತವೆ. ಹೀಗಿರುವಾಗ ಇವಳು ಮತ್ತಾರೂ ಅಲ್ಲ, ದುಬೈನ ದೊರೆಯಾದಂಥ ಶೇಖ್ ಮೊಹಮ್ಮದ್ ಅವರ ಪುತ್ರಿ. ಇವಳು ತ್ರಿಲೋಕ ಸುಂದರಿ. ಅಂದ್ರೆ ನಾವೇನು ರಂಭೆ, ಊರ್ವಶಿ, ತಿಲೋತ್ತಮೆ ಅನ್ನುವಂಥ ಒಂದು ಸುಂದರಿಯರ ಪಾಠಗಳನ್ನು ಕೇಳಿದ್ದೇವೆ ಪುರಾಣ ಕಾಲಗಳಲ್ಲಿ. ಅವರಂತೆಯೇ ಇವಳು ಕೂಡ ಸುರಸುಂದರಿ ಅನ್ನುವಂಥ ಒಂದು ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥವಳು. ಹೀಗಿರುವಾಗ ಇವಳಿಗೆ ಅಷ್ಟೊಂದು ಸುಂದರವಾದ ತರುಣಿ ಇದ್ದರೂ ಕೂಡ ಪಾಪ ಇವಳಿಗೆ ಒಂದು ದಾಂಪತ್ಯದ ಸುಖ ಇಲ್ಲ. ಯಾಕಂದ್ರೆ ಅವಳು ಮದುವೆಯಾದ 2 ತಿಂಗಳಿನಲ್ಲಿಯೇ ಅವಳು ದಾಂಪತ್ಯಕ್ಕೆ ವಿದಾಯ ಹೇಳಿ ತನ್ನ ಒಂದು ಸಂಸಾರವನ್ನು ಬಿಟ್ಟು ಈಗ ತಂದೆಗೆ ಒಂದು ಹೆಗಲಿಗೆ ಹೆಗಲು ಕೊಟ್ಟು ಆ ದೇಶದ ಒಂದು ಮುಂದುವರಿಲಿಕ್ಕೆ ಇವಳು ಕೂಡ ತನ್ನ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡ್ತಾ ಇದ್ದಾಳೆ ಅನ್ನುವಂಥ ಮಾತು ಕೂಡ ಅಷ್ಟೇ ಸತ್ಯ. ಯಾಕಂದರೆ ದುಬಾಯಿ ಹಾಗೂ ಸೌದಿ ಅರೇಬಿಯಾಗಳಲ್ಲಿ ಸಾಕಷ್ಟು ಕಾನೂನಿನಗಳ ಕಟ್ಟಳೆಗಳು ಇದ್ದರೂ ಕೂಡ ಇವಳಿಗೆ ಮಾತ್ರ ಯಾವುದೇ ಕಾನೂನುಗಳು ಅನ್ವಯವಾಗುವುದಿಲ್ಲ. ಯಾಕಂದ್ರೆ ಅವಳ ತಂದೆ ಆ ದೇಶದ ದೊರೆ. ಹೀಗಿರುವಾಗ ಅವನು ಇವಳಿಗೆ, ಅಂದರೆ ತನ್ನ ಮಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿದ್ದಾನೆ. ಯಾಕಂದರೆ ಅಲ್ಲಿ ಹಿಜಾಬ್ ಧರಿಸದೇ ಸಾರ್ವಜನಿಕವಾಗಿ ಹೆಣ್ಣು ಮಕ್ಕಳು ಬರೋದಿಲ್ಲ. ಯಾಕಂದರೆ ಅವರು ಕಂಪಲ್ಸರಿ ಹಿಜಾಬನ್ನೇ ಧರಿಸಿಯೇ ಬರ್ತಾರೆ. ಹೀಗಿರುವಾಗ ಇವಳು ಎಲ್ಲಿಯೇ ಹೋಗಲಿ, ಎಂಥ ಒಂದು ಸಮಾರಂಭಕ್ಕೆ ಹೋಗಲಿ, ಎಂಥ ಒಂದು ಕಾರ್ಯಕ್ರಮಗಳಿಗೆ ಹೋಗಲಿ, ಎಂಥ ಒಂದು ಎಲ್ಲೇ ಹೋದರೂ ಕೂಡ ಇವಳಿಗೆ ಹಿಜಾಬ್ ಅಲ್ಲಿಯ ಕಾನೂನು ಕಟ್ಟಳೆಗಳು ಅನ್ವಯಿಸುವುದಿಲ್ಲ. ಯಾಕಂದರೆ ಇವಳು ಆ ದೇಶದ ರಾಜನ ಮಗಳು, ದೊಡ್ಡ ಶ್ರೀಮಂತ, ಶ್ರೀಮಂತಿಕೆಯ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲ್ತಿರ್ತಕ್ಕಂಥ ಒಬ್ಬ ದೊಡ್ಡ ಶ್ರೀಮಂತನ ಮಗಳು ಈಕೆ ಆಗಿರುವುದರಿಂದ ಹಾಗೂ ಆ ದೇಶದ ಸಂಪೂರ್ಣ ಕಾನೂನುಗಳು ಅವರ ಕೈಯಲ್ಲಿಯೇ ಇರುವುದರಿಂದ ಇವರಿಗೆ ಆ ಕಾನೂನುಗಳು ಯಾವುದೇ ತರಹದಿಂದಲೂ ಕೂಡ ಅನ್ವಯವಾಗುವುದಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೀನಿ. ಯಾಕಂದರೆ ಇವಳು ಯಾರು, ಇವಳ ಹೆಸರೇನು, ಆಮೇಲೆ ಇವಳು ಒಂದು ರಾತ್ರಿಗೆ 65 ಕೋಟಿ ರೂಪಾಯಿ ಕೊಡ್ತಾಳೆ ಅಂತಂದರೆ ಅದೇನು ಸಾಮಾನ್ಯ ಸಂಗತಿ ಅಲ್ಲ. ಹೀಗಿರುವಾಗ ಇವಳ ಹೆಸರು ಶೇಖ್ ಮೆಹ್ರಾ. ಶೇಖ್ ಮೆಹ್ರಾ ದುಬೈನ ದೊರೆ ಶೇಖ್ ಮೊಹಮ್ಮದ್ ಅವರ ಪುತ್ರಿ. ಹೀಗಿರುವಾಗ ಇವಳಿಗೆ ಇವಳದು ಒಂದು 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 ತುಂಬ ಇಂಟ್ರೆಸ್ಟಿಂಗ್ ಒಂದು ಕತೆ ಇದೆ. ಯಾಕಂದರೆ ಇವಳ ತಂದೆ ಶೇಖ್ ಮೊಹಮ್ಮದ್ ಅವರು ಒಮ್ಮೆ ವಿದೇಶಕ್ಕೆ ಹೋಗಿರ್ತಾರೆ. ಆವಾಗ ಗ್ರೀಸ್ ದೇಶ, ಆ ಗ್ರೀಸ್ ದೇಶಕ್ಕೆ ಅವರು ಪ್ರಯಾಣ ಮಾಡಿರ್ತಾರೆ. ಅಲ್ಲೇ ಇರ್ತಕ್ಕಂಥ ಒಂದು ಸುಂದರವಾದ ಹುಡುಗಿಯನ್ನು ಅವರು ನೋಡ್ತಾರೆ. ನೋಡಿ ಪ್ರೇಮಾಂಕುರವಾಗಿ ಅವಳ ಒಂದು ಪ್ರೇಮ ಪಾಶದಲ್ಲಿ ಬಿದ್ದು ಆ ಮಹಿಳೆಯನ್ನೇ, ಆ ಯುವತಿಯನ್ನೇ ಇವರು ಮದುವೆಯಾಗ್ತಾರೆ. ಅವಳ ಹೆಸರು ಗೃಹಕ ರೆಹಾಕೋ ಅಂತೇಳಿ, ಗೃಹಕೋ ರಹಾಕೋ ಅವಳ, ಅಂದರೆ ಈ ಸುಂದರಿಯ ತಾಯಿಯ ಹೆಸರು. ಕೆಲವೊಂದಷ್ಟು ದಿವಸ ಸಂಸಾರ ಮಾಡ್ತಾಳೆ. ಸಂಸಾರ ಮಾಡಿ ಜೊತೆಗೆ ಅವಳು ಇನ್ನೇನು ಸಂಸಾರ ಮಾಡಲಿಕ್ಕೆ ಸಾಧ್ಯ ಆಗದೇ ಇಲ್ಲ, ಆಗೋದೇ ಇಲ್ಲ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು ಗಂಡನಿಂದ ಬೇರ್ಪಡ್ತಾಳೆ. ಬೇರ್ಪಟ್ಟು ತನ್ನ ದೇಶಕ್ಕೆ ಹೊರಟು ಹೋಗ್ತಾಳೆ. ಹೀಗಿರುವಾಗ ಆ ಸಮಯದಲ್ಲಿ ಈ ಶೇಖ್ ಮೆಹರಾನು ಕೂಡ ತಾಯಿಯ ಜೊತೆಗೇ ಹೋಗ್ತಾಳೆ, ತಾಯಿಯ ಜೊತೆಗೆ ಜೀವನ ಮಾಡ್ತಾಳೆ. ಆದರೆ ಈಗ ಆ ತಾಯಿಯ ಜೊತೆಗೆ ಅವಳು ಇಲ್ಲ, ಈಗ ತಂದೆಯ ಜೊತೆಗೇ ಇದ್ದಾಳೆ. ದೇಶದ ಆಡಳಿತದ ಚುಕ್ಕಾಣಿಯನ್ನು ತಾನೂ ಕೂಡ ನಿರ್ವಹಿಸ್ತಾ ಇದ್ದಾಳೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಈ ಸುಂದರ ತರುಣಿಗೆ ಒಬ್ಬ ಸಹೋದರನೂ ಇದ್ದಾನೆ, ಅಬ್ದುಲ್ಲಾ ಅಂತ, ಅಬ್ದುಲ್ಲಾ ಶೇಖ್. ಅವನು ಕೂಡ ಈ ಅವನು ಕೂಡ ಇದ್ದಾನೆ. ಹೀಗಿರುವಾಗ ಅವಳು ಯಾವುದೇ ಬೇಕಾದಲ್ಲಿ ಹೋಗಲಿ ಅವಳು ಹಿಜಾಬನ್ನು ಧರಿಸೋದಿಲ್ಲ. ಯಾಕಂದರೆ ಹಿಜಾಬ್ ಧರಿಸದೇ ಇದ್ದರೆ ಆ ದೇಶದಲ್ಲಿ ಎಂಥ ಕಠಿಣ ಶಿಕ್ಷೆಗಳನ್ನು ಕೊಡ್ತಾರೆ ಅಂತಂದರೆ ಮರಣದಂಡನೆ, ಅಂದರೆ ಸಾರ್ವಜನಿಕವಾಗಿ ಚಡಿಯೇಟು ಹಾಗೂ ಸಾರ್ವಜನಿಕವಾಗಿ ರುಂಡಗಳನ್ನು ತೆಗೆಯುವುದು, ಸಾರ್ವಜನಿಕವಾಗಿ ಚಿತ್ರಹಿಂಸೆಯನ್ನು ನೀಡಿ ಸಾಯಿಸುವಂಥ ಒಂದು ಚಿತ್ರಹಿಂಸೆಗಳು ಆ ಒಂದು ದೇಶದಲ್ಲಿ ಪ್ರಚಲಿತದಲ್ಲಿ ಇದ್ದರೂ ಕೂಡ ಈ ಶೇಖ್ ಮೆಹರಾಗಿ ಅವು ಯಾವೂ ಕೂಡ ಅನ್ವಯವಾಗೋದಿಲ್ಲ ಅನ್ನುವಂಥ ಮಾತುಗಳು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಈ ಸುಂದರಿ ಎಲ್ಲಿ ಹೋದರೂ ಕೂಡ ಅವಳ ಶ್ರೀಮಂತಿಕೆಯ ಪ್ರದರ್ಶನವನ್ನೇ ಮಾಡ್ತಾಳೆ. ಯಾಕಂದ್ರೆ ಆ ದೇಶದ ಸುಪ್ರಸಿದ್ಧ ಉದ್ಯಮಿಗಳಲ್ಲಿ ಇವಳು ಕೂಡ ಮುಂದೆ ಇದ್ದಾಳೆ. ಅವಳು ಕೂಡ ಉದ್ಯಮಿಪತಿಯಾಗಿದ್ದಾಳೆ. ಆಮೇಲೆ ಸರ್ಕಾರದ ಒಂದು ಆಡಳಿತದ ಚುಕ್ಕಾಣಿಯನ್ನು ಕೂಡ ಹಿಡಿದಿದ್ದಾಳೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೀನಿ. ತಂದೆಗೆ ಸಹಾಯಕಳಾಗಿಯೂ ಕೂಡ ಕೆಲಸ ನಿರ್ವಹಿಸ್ತಾಳೆ. ಹೀಗಿರುವಾಗ ಇವಳಿಗೆ 2023ರಲ್ಲಿ ಶೇಖ್ ಮನಾ ಅನ್ನುವಂಥ ಒಬ್ಬ ಉದ್ಯಮಿಯ ಜೊತೆಗೆ ವಿವಾಹವಾಗ್ತೈತಿ. ಅವಳಿಗೂ ಕೂಡ 2 ತಿಂಗಳಲ್ಲಿ ವಿವಾಹ ಮುರಿದು ಬೀಳ್ತೈತಿ. ಹೀಗಿರುವಾಗ ಈಗ ಇವಳು ಒಬ್ಬಂಟಿಯಾಗಿ ಜೀವನ ಕಳೀತಾ ಇದ್ದಾಳೆ. ಒಬ್ಬಂಟಿಯಾಗಿ ಜೀವನ ಕಳೀತಾ ಇದ್ದರೂ ಕೂಡ ಡೈವರ್ಸ್ ತೊಗೊಂಡಾಳೆ ಅಂದ ಬಳಿಕ ಅವಳು ಒಬ್ಬಳೇ ಕೂಡ ಜೀವನ ಕಳೀತಾ ಇದ್ದಾಳೆ. ಜೊತೆಗೆ ಇವಳು ಇನ್ಸ್ಟಾಗ್ರಾಮನ್ನು ಕೂಡ ಉಪಯೋಗ ಮಾಡ್ತಾಳೆ. ಆ ಇನ್ಸ್ಟಾಗ್ರಾಮ್ಗಳಲ್ಲಿ ಹಲವಾರು ಪೋಸ್ಟ್ಗಳನ್ನು ಅವಳು ಪ್ರೆಸೆಂಟ್ ಮಾಡ್ತಿರ್ತಾಳೆ ಅನ್ನುವಂಥ ಸುದ್ದಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಹೀಗಿರುವಾಗ ಈ ಒಬ್ಬ ಸುಂದರಿಯ ನಿಜವಾದ ಒಂದು ದಿನದ ಖರ್ಚು, ಒಂದು ರಾತ್ರಿಯ ಖರ್ಚು ಎಷ್ಟಂತಂದರೆ 65 ಕೋಟಿ ರೂಪಾಯಿಗಳು. ಅಂದರೆ ಇವಳ ಒಂದು ಬರ್ತ್ಡೇ ಪಾರ್ಟಿಗೆ 65 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾಳೆ. ಯಾವ ರೀತಿ ದುಂದು ವೆಚ್ಚ ಮಾಡ್ತಾಳೆ ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ. ಹೀಗಿರುವಾಗ ಎಷ್ಟೋ ಜನ ನಾವು ಕೋಟಿ ಅಲ್ಲ, ಕೋಟಿಯನ್ನು ನೋಡೇನೇ ಇಲ್ಲ ಬಿಡಿ, ಆ ಕೋಟಿ ಅಲ್ಲ, ಆ ಕೋಟಿಯನ್ನು ಕೇಳಲಿಕ್ಕೂ ಕೂಡ ನಮಗೆ ಅಸಾಧ್ಯವಾಗಿರುವಾಗ ಒಂದು ರಾತ್ರಿಗೆ 65 ಕೋಟಿ ರೂಪಾಯಿಗಳನ್ನು ಇವಳು ಖರ್ಚು ಮಾಡ್ತಾಳೆ ಅಂತಂದರೆ ಆ ಶ್ರೀಮಂತಿಕೆಗೆ ನಾವೆಲ್ಲರೂ ಕೂಡ ಸೆಲ್ಯೂಟ್ ಹೊಡಿಲೇಬೇಕು. ಹೀಗಿರುವಾಗ ಆ ಸುಂದರಿ ಯಾರು, ಆ ಸುಂದರಿಯ ಒಂದು ಕಥೆ ಏನು ಅನ್ನುವಂಥ ಒಂದು ಸುಂದರವಾದ ಒಂದು ಸಂಚಿಕೆಯನ್ನು ಈ ಸಂದರ್ಭದಲ್ಲಿ ನಾನು kannadiga channel YTಯ ವೀಕ್ಷಕರಿಗಾಗಿ ಮಾಡಿದ್ದೇನೆ. ಈ ಸಂಚಿಕೆ ನಿಜಕ್ಕೂ ಕೂಡ ಸತ್ಯವಾದ ಘಟನೆಯನ್ನು ಆಧರಿಸಿದ ಸಂಚಿಕೆ ಅಂತಲೇ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೀಗಿರುವಾಗ ನೀವೆಲ್ಲರೂ ಕೂಡ ಶ್ರೀಮಂತರಾಗ್ರಿ, ಆದರೆ ಒಳ್ಳೆಯ ಮಾರ್ಗದಲ್ಲಿ ಶ್ರೀಮಂತರಾಗ್ರಿ. ಹಾಗೂ ಈ ರೀತಿ ಖರ್ಚು ವೆಚ್ಚಗಳನ್ನು ಮಾಡೋದು ನನಗೆ ಯಾಕೋ ಅಷ್ಟು ಸರಿ ಕಾಣಲಿಲ್ಲ ಅನ್ನುವಂಥ ಒಂದು ಭಾವನೆಯು ನನ್ನದು. ಯಾಕಂದರೆ ನಮ್ಮ ಆಪತ್ಕಾಲದಲ್ಲಿ ನಮಗೆ ನೆರವಾಗುವುದು ನಾವು ಸಂಪಾದನೆ ಮಾಡಿದ ಹಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ.
ನಾವು ಸಂಪಾದನೆ ಮಾಡಿರ್ತಕ್ಕಂಥ ಹಣವೇ ನಮಗೆ ನಮ್ಮ ಆಪತ್ಕಾಲದಲ್ಲಿ ಒಂದು ಆಪದ್ಬಾಂಧವವಾಗಿ ನಮ್ಮ ಜೊತೆಗೆ ಇರ್ತೈತಿ. ಅದರಿಂದ ನಾವು ಜೀವನವನ್ನು ಸರಳ ರೀತಿಯಿಂದ ನಡೆಸ್ಕೊಂಡು ಹೋಗಬೇಕಾಗ್ತೈತಿ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಒಂದು ಸಾಕ್ಷಿ, ಇದು ಸಂಚಿಕೆಯು ಸಾಕ್ಷಿ. ಹೀಗಿರುವಾಗ ಪ್ರತಿಯೊಬ್ಬರು ಕೂಡ ಈ ಸಂಚಿಕೆಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂಥ ಕೆಲಸವನ್ನು ಮಾಡ್ತೀರಾ ಅನ್ನುವಂಥ ಆಶಯದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.